Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ರೂಪಾ ಅಯ್ಯರ್ ಅವರು ಭಾಳ ವರ್ಷಗಳಿಂದಲೂ ಕೂಡ ಚಲನಚಿತ್ರರಂಗ ಮತ್ತು ನಾಟಕ ಬ ಬಹುಮುಖ ಪ್ರತಿಭೆ ಉಳ್ಳಂಥ ಮಹಿಳೆ. ಅವರು ಹಿಂದೆ ಅನೇಕ ಚಲನಚಿತ್ರಗಳನ್ನು ತೆಗೆದಿದ್ರು. ಈಗ I N A ಅದರ ಸ್ಥಾಪಕರು ಸುಭಾಷ್ ಚಂದ್ರ ಬೋಸ್ ಅವರು. ಸ್ವಾತಂತ್ರ್ಯ ಚಳುವಳಿನಲ್ಲಿ ಭಾಳ ದೊಡ್ಡ ಹೆಸರು. ಮತ್ತು ಬ್ರಿಟಿಷವ್ರನ್ನ ಅವ್ರನ್ನ ಗುಂಡಿಂದಾನೇ ಓಡಿಸ್ಬೇಕು ಅಂತ ಅನುಭವ ಇದ್ದಂಥವರು. ಅವರು I N A ಅಂದರೆ ಇಂಡಿಯನ್ ನ್ಯಾಷನಲ್ ಆರ್ಮಿಯನ್ನು ಕಟ್ಟಿದರು. ಅದರಲ್ಲಿ ಒಂದು ಮಹಿಳಾ ರೆಜಿ ರೆಜಿಮೆಂಟ್ ಕೂಡ ಮಾಡಿದರು. ಝಾನ್ಸಿ ರಾಣಿಯವರ ಹೆಸರಲ್ಲಿ ಒಂದು ರೆಜಿಮೆಂಟ್ ಕೂಡ ಮಾಡಿದರು. ಅದರಲ್ಲಿ ಭಾಳ ಪ್ರಮುಖವಾಗಿ ಆ ರೆಜಿಮೆಂಟಲ್ಲಿ ನೀರಾ ಆರ್ಯ ಅಂತ ಒಬ್ಬರು, ಅವರು ಭಾಳ ಬ್ರಿಟಿಷರ ಒಂದು ಆ ಸಂದರ್ಭದಲ್ಲಿ ಅವ್ರನ್ನ ಬ್ರಿಟಿಷರು ಕೊಲ್ತಾರೆ, ಚಿತ್ರಹಿಂಸೆ ಕೊಟ್ಟು ಸಲ್ಲಿಸ ಕೊಲ್ತಾರೆ. ಮತ್ತು ಅದರ ಒಂದು ಕಥೆಯನ್ನು ಆಧಾರವಾಗಿಟ್ಕೊಂಡು ಸ್ವತಃ ರೂಪಾರವರೇ ಅವ್ರದ್ದೇ ಸ್ಕ್ರಿಪ್ಟು, ಅವ್ರದ್ದೇ ಡೈರೆಕ್ಷನ್ನು, ಅವ್ರದ್ದೇ ಆ್ಯಕ್ಟಿಂಗು. ಚಲನಚಿತ್ರದ ಹೆಸರು ಆಜಾದ್ ಭಾರತ್ ಅಂತ. ಮತ್ತು ಇದು ನಿಜವಾಗ್ಲೂ ಕೂಡ ಈ ನಮ್ಮ ಸ್ವಾತಂತ್ರ್ಯ ಬಂದು ಎಪ್ಪತ್ತೆಂಟು ವರ್ಷ ಆಯಿತು. ಭಾಳಷ್ಟು ಜನಕ್ಕೆ ಸ್ವಾತಂತ್ರ್ಯ ಚಳುವಳಿಯಲ್ಲಿ ಯಾರು ಭಾಗವಹಿಸಿದ್ರು, ಯಾರು ಎಷ್ಟು ಜನ ಸತ್ತರು, ಆಮೇಲೆ ಎಷ್ಟು ಜನ ಪ್ರಾ ಅವರ ಆಸ್ತಿ ಪಾಸ್ತಿಗಳನ್ನ ಕಳ್ಕೊಂಡ್ರು, ಎಷ್ಟು ವರ್ಷಗಳ ಕಾಲ ಜೈಲಲ್ಲಿದ್ದರು, ಅವರು ಜೈಲಲ್ಲಿದ್ದಂಥ ಸಂದರ್ಭದಲ್ಲಿ ಅವ್ರ ಕುಟುಂಬಗಳ ಕಷ್ಟ ನಷ್ಟಗಳು ಭಾಳ ಜನ ಗೊತ್ತಿಲ್ಲ. ಇಲ್ಲ ಸುಲಭವಾಗಿ ಸ್ವಾತಂತ್ರ್ಯ ಬಂತು ಅಂತ ಭಾಳ ಜನ ತಪ್ಪು ತಿಳ್ಕೊಂಡಿರ್ತಾರೆ. ಯಾಕಂದರೆ ಜನ್ರೇಷನ್ ಗ್ಯಾಪು ಎಪ್ಪತ್ತೆಂಟು ವರ್ಷ ಆಯ್ತಲ್ಲ, ಅದರಿಂದ ಇಂಥ ಚಲನಚಿತ್ರಗಳು ಬರಬೇಕು. ಸುಭಾಷ್ ಚಂದ್ರ ಬೋಸ್ ಅವರು ಅದೇ ರೀತಿ ಇನ್ನೂ ಅನೇಕರು ಮಹಾತ್ಮ ಗಾಂಧಿರಾಜಾಗಿ ಎಲ್ಲರ ಒಂದು ಚಲನಚಿತ್ರಗಳು ಅವರ ಕಾಣಿಕೆ ಸ್ವಾತಂತ್ರ್ಯ ಪೂರ್ವದಲ್ಲಿ ಸ್ವಾತಂತ್ರ್ಯ ತಂದುಕೊಡೋದಕ್ಕೆ ಅವರ ಕಾಣಿಕೆಗಳನ್ನು ಇನ್ನೂ ಬೇರೆ ಬೇರೆಯವರು ಚಲನಚಿತ್ರಗಳ ಮಾಡಲಿ. ಮತ್ತು ರೂಪಾರವರು ಕೂಡ ಈ ಒಂದು ಆಜಾದ್ ಭಾರತ್ ಚಲನಚಿತ್ರ ಯಶಸ್ವಿಯಾಗಲಿ, ಎಲ್ಲರೂ ಕೂಡ ನೋಡಲಿ ಅಂತ ನಾವು ಈ ಸಂದರ್ಭದಲ್ಲಿ ಹೇಳಿ, ಇಂಥ ಒಂದು ಚಲನಚಿತ್ರಗಳಿಗೆ ರಾಜ್ಯ ಸರ್ಕಾರ ಟ್ಯಾಕ್ಸ್ ಎಕ್ಸಂಪ್ಷನ್ ಕೊಟ್ಟರೆ ಭಾಳ ಒಳ್ಳೆಯದು ಅಂತೇಳಿ
ನಿಮ್ಮನ್ನೇ ಕೇಳ್ತೀವಿ ಈಗ.
ಕೊಡಬೇಕು ಅಂತೇಳಿ ನಾನು ಮುಖ್ಯಮಂತ್ರಿಗಳ ಹತ್ರ ಮಾತಾಡ್ತೀನಿ ಅಂತೇಳಿ ನನ್ನ ಮಾತು.
Thank you sir. ಮುಖ್ಯಮಂತ್ರಿಗಳು ನಾಳೆ ಬನ್ನಿ ಅಂದಿದ್ದಾರೆ, ಅವರು ಬಂದು ನೋಡ್ತಾರೆ. Thank you, thanks sir.
ಆಯ್ತಮ್ಮ.